Camera action.
ಹಾಗೆ ನಮ್ಮ ಬೇಲೂರು ಮಹೇಶ್ ಅವರು ಅಭಿಸಾರಕದಲ್ಲಿ ಒಂದು ಒಳ್ಳೆ ಉತ್ತಮ ಪಾತ್ರ ಮಾಡ್ತಾ ಇದ್ದಾರೆ. ನಮ್ಮ ತಮಿಳಲ್ಲಿ ಕಮಲ್ ಹಾಸನು, ರಜನಿಕಾಂತ್ ಮಾಡುವಂಥ ಪಾತ್ರಗಳನ್ನು ಇವರು ಈಗ ಒಂದು ಹೀರೋ ಆಗಿ ಎರಡು ಮೂರು ಸಿನಿಮಾಗಳಲ್ಲಿ, ನಮ್ಮ ಸಿನಿಮಾದಲ್ಲಿ ಡಿಫ್ರೆಂಟ್ ಕ್ಯಾರೆಕ್ಟ್ರಲ್ಲಿ ನೀವು ನೋಡಿರೋಂಥ ಅಲ್ಲಲ್ಲೇ ನಾನು ಈ ಪಾತ್ರ ಮಾಡ್ಬೋದಿತ್ತಲ್ಲ ಅನ್ನೋ ಮಟ್ಟಕ್ಕೆ ಒಂದು ಉತ್ತಮ ಅಭಿನಯ ತೋರಿಸ್ತಾ ಇದ್ದಾರೆ ಬೇಲೂರು ಮಹೇಶ್ ಅವರು. ಇಷ್ಟು ವರ್ಷಗಳ ಸಾಧನೆನ ಅವರು ಇವಾಗ ಸಂಪೂರ್ಣ ಅಭಿನಯದ ಮುಖಾಂತರ ನಿಮ್ಮೆಲ್ಲರಿಗೂ ಹೀರೋ ಆಗಿ, ಒಂದು ಫಾದರ್ ಆಗಿ, ಒಂದು ಒಂದು ಮಕ್ಕಳಿಗೆ ಒಂದು ತಂದೆ ಯಾವ ರೀತಿ ಇರಬೇಕು, ಒಂದು ಹೆಂಡತಿಗೆ ಒಂದು ಗಂಡ ಯಾವ ಥರ ಇರಬೇಕು, ಒಂದು ಸಮಾಜಕ್ಕೆ ಒಂದು ವ್ಯಕ್ತಿ ಯಾವ ಥರ ಇರಬೇಕು ಅನ್ನೋ ಪಾತ್ರಗಳಲ್ಲಿ ಅವರನ್ನ ಅವರು ಅವರ ಪ್ರತಿಭೆನ ತೋರಿಸಿ ನಿಮ್ಮೆಲ್ಲರನ್ನೂ ಮನರಂಜನೆ ಮಾಡ್ತಾ ಇದ್ದಾರೆ. ಇಷ್ಟಕ್ಕೆಲ್ಲ ಸಪೋರ್ಟ್ ಯಾರು ಅಂದರೆ ನಮ್ಮ ಮೋಹಿತ್ ರಾಯನ್ ಅಂತಿದ್ದಾರೆ. ಅವ್ರು ಇಲ್ಲಿವರೆಗೂ ಒಂದು ಹದಿನೈದು ಸಿನಿಮಾಗಳು ಮಾಡಿದರೆ, ಒಂದೊಂದು ಒಂದೊಂದು ಉತ್ತಮವಾದ ಕಥೆಗಳು ಮಾಡಿದರೆ. ಈ ಎಲ್ಲ ಕಥೆಗಳು ಸೇರಿಕೊಂಡು ಈಗ ಒಂದು ದಿನ ದೊಡ್ಡ ಫಂಕ್ಷನ್ ಮಾಡಿ ಅದನ್ನು ಓ ಟಿ ಟಿ ಮುಖಾಂತರ ನಿಮ್ಮೆಲ್ರಿಗೂ ತೋರ್ಸೋಕ್ಕೆ ನಾವು ಕಾತರದಿಂದಿದ್ದೀವಿ. ಆ ಹದಿನೈದು ಸಿನಿಮಾ ನಂತರ ವರ್ಷಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಕಮ್ಮಿ ಅಂದರು ಒಂದು ಮೂರು ಉತ್ತಮ ಸಿನಿಮಾಗಳು ಕೊಡೋಣ. ಮಕ್ಕಳ ಸಿನಿಮಾ, ಸಾಮಾಜಿಕ ಸಿನಿಮಾ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಸಿನಿಮಾ, ಆದರ್ಶ ಕೊಡುವಂಥ ಸಿನಿಮಾ. ಡಾಕ್ಟರ್ ಅವರು, ಅಂಬರೀಷ್ ಆಗಲಿ, ವಿಷ್ಣುವರ್ಧನ್ ಅವರಾಗಲಿ, ಅವ್ರ ಸಿನಿಮಾ ನೋಡಿ ನಾನು ಈ ಥರ ಇರಬೇಕು ಅಂತ ಒಂದು ಸಮಾಜಕ್ಕೆ ಒಂದು ನೀತಿ ಕೊಡೋಂಥ ಸಿನಿಮಾಗಳನ್ನು, ಉತ್ತಮ ಮನೋರಂಜನಾತ್ಮಕ ಸಿನಿಮಾಗಳನ್ನು ಕೊಡಬೇಕು ಅಂತ ನಾವು ಈ ಮೂಲಕ ನಾವು ನಿಮ್ಮೆಲ್ಲರಿಗೂ ವ್ಯಕ್ತಪಡಿಸ್ತಾ ಇದ್ದೀವಿ. ಸಂತೋಷ, ಧನ್ಯವಾದಗಳು. ನಮ್ಮ ಸ ತಂಡದ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು.
ಅಪ್ಪು ಸರ್ ಅವರ ಆತ್ಮೀಯ ಸ್ನೇಹಿತರು ಕೂಡ, ಸಿನಿಮಾ ಮತ್ತು ಧಾರಾವಾಹಿ ಕ್ಷೇತ್ರದಲ್ಲಿ ಕೂಡ ಸಾಧನೆ ಮಾಡಿರ್ತಕ್ಕಂಥ ಡಾಕ್ಟರ್ ಮಹೇಶ್ ಸರ್ ಅವರಿಗೆ ಇವತ್ತು ವಿ ಮನೋಹರ್ ಸರ್ ಅವರ ಒಂದು ಅಮೃತ ಹಸ್ತದಿಂದ ಮತ್ತು ಅವರ ಒಂದು ಹಾರೈಕೆ ಜೊತೆಗೆ ಗೌರವ ಸನ್ಮಾನ, ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಯಾರು ಯಾರಂತ ಹೆಸರು ಕೇಳ್ತಾರೆ? ಓ, ನಿಮ್ಮ ತಂಡ.